ಹೊಲೆ ಏ ಮತ್ತೊಂದು ಏಯ್ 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 ಬೀಳ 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 ಮತ್ತೊಂದು. ನಮಸ್ಕಾರ ರೀ ಕಲಬುರಗಿ ಮಂದಿ ಹಾಗೂ ಕರ್ನಾಟಕ ಮಂದಿಗೆ. ನಾ ಇವತ್ತು ಎಲ್ಲಿ ಹೊಂಟಿವಿ ಅಂದ್ರೆ ಇಸಲ್ ಆಡಕ್ಕೆ ಹೊಂಟಿದ್ದು. ಯಾರು ಹೊಂಟಿ ಅಂದ್ರೆ ಇಲ್ಲಿ ನೋಡ್ರಿ ಈಗ ಎಲ್ಲ ಹುಡುಗರು ಯಾರು ಜಾಸ್ತಿ ಬಂದಿಲ್ಲ ಇವತ್ತು ಜಾತ್ರೆ ಇದೆ ಅಂತ ಬಂದಷ್ಟು ಮಂದಿ ಕರ್ಕೊಂಡು ಹೊಲುತ್ತಿದ್ದವು. ಎಲ್ಲ ನಮ್ಮನ್ನೇ ಅಷ್ಟು ಹುಡುಗರು. ಯಾಕ್ರಪ್ಪ ಎಲ್ಲಿ ಹೊಂಟ್ರಿ? ಯಾರ ಬಾಯಿಗೆ?
ಮಂದಿ ಬಾಯಿಗೆ.
ಕೇಳಿಸ್ತಲ್ಲ ಬಾಯಿಗೆ ಇಸಲಾಡಕ್ಕೆ ಹೊಲಗುತ್ತಿದ್ದೋ. ಇಸ್ಲ ಆಡ್ತೇವೆ ಹೆಂಗೆ ಹೆಂಗೆ ಮಾನ್ಕೆ ಬಿ ತಿಳ್ಕೊಲಿತ್ತಿದ್ದೋ. ಬರ್ರಿ ಮುಂದೆ ಏನೇನು ಆತ ನೋಡಕತ್ರಿ. ಮತ್ತೆ ಏನಿಲ್ಲ ಅಂದ್ರೆ 1.5 ಕಿಲೋಮೀಟ್ರ್ ನಡ್ಕೋತ ಹೋಗ್ಬೇಕು ಇಲ್ಲಿಂದ. ಅವಾಗ ನಮ್ಮ ಊರು ಸೌಕರ್ ಬಾವಿ ಸಿಗ್ತದ, ಆ ಬಾವಿಗೆ ಇಸಲು ಆಡೋದ. ಇಲ್ಲೇ ಬಂದೇವು ಬಾವಿ ನೀನಿದ್ದೆವು ನಾವಿಷ್ಟು ಮಂದಿ ಬಂದೆವು. ಅಲ್ಲ ಇನ್ನೊಂದು ಇಬ್ಬರು ನಾಲ್ಕು ಯಾರು ಮಂದಿ ಬಂದಾರ ಅವ್ರು ಗಾಡಿ ತೊಗೊಂಬಂದಾರ ಕೂತ ಕಾಣತ್ತಲ್ಲ ಗಾಡಿ ಇದೆ ಅಲ್ಲಿ ಬಾವಿ ಮೇಲೆ. ಅಲ್ಲಿ ಅವರು ಮಾನಿಕೆ ಕಡ್ಲಿಕತ್ತಾರ, ಮಾನಿಕೆ ತೊಗೊಂಬ ಹೇಳಿದವ್ರಿಗೆ ಮಾನಿಕೆ ತೊಗೊಂಬರ್ತಾರ ಅವರು. ನಾವು ಬಾವಿ ಮೇಲೆ ಹೊಲಿತೇವೆ, ಬಾವಿ ನೋಡೋಣ ಬರ್ರಿ ಹೆಂಗದ ಬಾವಿ ತೋರಿಸ್ತಾರೆ ನಿಮಗೆ. ಇಲ್ಲೇ ಬಾವಿ ಮೇಲೆ ಬಂದಿದ್ದೆವು, ಕಾಣತ್ತಲ್ಲ ಬಾವಿ ಅದ ಇಲ್ಲಿ, ಬರ್ರಿ ತೋರಿಸ್ತಾ ನಿಮಗೆ ಹೆಂಗದ ಬಾವಿ ಅಂತ. ಈಗ ಇಲ್ಲೆಲ್ಲ ನಮ್ಮ ಹುಡುಗರು ಕೂತಾರ ನೋಡ್ರಿ ಹೆಂಗದ ಬಾವಿ ನೋಡ್ರಿ ಹೆಂಗದ. ಎಲ್ಲ ನೀವು ಬಾಯಾಗ ಬಂದು ಇಸಲು ಆಡ್ಬೇಕು ಜಾಸ್ತಿ ಜಾಸ್ತಿ, ಯಾಕಂದ್ರೆ ಸಿಟ್ಯಾಗ್ರೆ ಯಾವ ಭೀ ರೊಕ್ಕ ಕೊಟ್ಟು ಆಡ್ತಾರೆ. ಇಲ್ಲಿ 1 ತಾಸು 2 ತಾಸು ಅಷ್ಟೇ ಇರ್ತದೆ. ಇಲ್ಲಿ ನೋಡಿ ಎಷ್ಟು ಬೇಕಷ್ಟು ಆಡ್ಬೋದು. ನಮ್ಮ ಚುಕ್ಕಳು ಹಾರ್ತಾ ಇವಾಗ ಹಾರೋದು ನೋಡ್ರಿ ಹೆಂಗದ.
ಆಡ್ದ ನಾನೇ ಆಡ್ತೀನಿ.
ಹಾರ ಹಾರ ಪಟ್ಟ
ದಮ್ಮ ದಮ್ಮ ಅಣ್ಣ ಬಂದ.
ನೋಡಿ. ಹಾಂ ಹಾರು ನಮ್ಮ ತಮ್ಮ ಆಗ ಇವರೆಲ್ಲ ಇವರು ಕಲ್ಮೇಶ್ ಅವ್ರು ಅಂತ ಇವ್ರು ಹೊಲದ ಮಾಲಕರು ಇವರು. ಕಲ್ಮೇಶ ನಡೀತಲ್ಲಪ್ಪ ಇಸ್ಲಾಡ್ರ? ಹಾಂ ಏನು ಪ್ರಾಬ್ಲಮ್ ಇಲ್ಲಲ್ಲ? ಹಾಂ ನೋಡಿ ಎಂಥ ಒಳ್ಳೆ ಮನುಷ್ಯ ಇರ್ಬೇಕು ಯಾವಾಗ ಭೀ. ಹೌದಾ? ಬಿಡು ರೈಟ್ ರೈಟ್ ಹಾರು ಹಾರ್ತಾವ ನಮ್ಮ ದೋಸ್ತ. ಓಹ್ ಹಾರು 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 ಬಗ್ಗೆ ನೀವೇ. ಹಾರು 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 ಹಾಂ ಆಡ್ತಾರ ಆಡ್ತಾರ ಹಾರು ಹಾರು ದೋಸ್ತ ಹಾರು. ದನ ದನ್ ದನ ದನ್ ದನ ದನ್ ನೋಡ್ರಿ ಎಲ್ಲ ಹುಡುಗರು ಹ್ಯಾಂಗ್ ಡೈ ಹೊಡ್ಲಿಕತ್ತಾರ ಯಪ್ಪ. ನೋಡ್ರಿ ಹಂಗದ ಬಾಯಿ ಎಲ್ಲ ಖಾಲಿ ಅದ, ಯಾರು ಇಲ್ಲ ಅನ್ಸಕತ್ತಲ್ಲ. ಎಲ್ಲ ಹುಡುಗರು ರೆಡಿ ಆಗ್ಯಾವ ಡೈ ಹೊಡ್ಲಿಕ. ಹೊಡ್ರಪ್ಪ ಹೊಲೆ ಏ ಮತ್ತೊಂದು ಏಯ್ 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 ಬೀಳ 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 ಮತ್ತೊಂದು.
ಏನಪ್ಪ ಇಷ್ಟು ಮ್ಯಾಗಿಂದೆಲ್ಲ ಕಲಬುರಗಿ ಅರಕಕೋಟೆ ಸ್ವಿಮ್ಮಿಂಗ್ ಪೂಲ್ದಾಗೆಲ್ಲ ಆಡು ಕೊಡಲ್ಲ ಮಗ. ಬಾಯ ನೋಡ್ರಿ ಎಟ್ಟಿನ ಮ್ಯಾಗಿನ ಹಾರ್ತಾವ ಹುಡುಗರು, ಎಷ್ಟು ಎಂಜಾಯ್ ಮಾಡ್ತಾವ. ಇಲ್ಲಿ ನೋಡ್ರಿ ಎಲ್ಲ ಹುಡುಗರು ಮುಟ್ಟಾಟಿ ಆಡಕತ್ತಾರ, ಟಾಳಿ ಹಾಕ್ಲತ್ತಾರ.
1 2 3.
ಓಹ್ ನಿಬ್ರಿಗದ್ರಿ ಅವಿಗದ ಯಾರ ಮೇಲೆ ಆತದ ನೋಡ್ರಿ. ಈಗ ಅವ್ರೆಲ್ಲರು ಗೆದ್ದಾರ. ಈ ಶಂಕರ ಮೇಲೆ ಗೆದ್ದ, ತಮ್ಮನ ಮೇಲೆ. ಈಗೆಲ್ಲ ಇವ ಮ್ಯಾಗ ಬಂದು ಇಲ್ಲಿ ಬಾಪ ಮ್ಯಾಗ. ಹಾಂ ಹೊಂಟಾನ ಮಲ ತೊಗೊಂಟಾನ. ರೆಡಿ ಆಗಿರಪ್ಪ ನೀವು.
ಈಗ ಮುಟ್ಟೆಟ್ಟೆ ಆಡತ್ತಿದೆವು, ನನ್ನ ಮೇಲೆ ಆಗಿದೆ ಸದ್ಯಕ್ಕಂತೂ. ಈಗ ನೋಡ್ರಿ ಹೊಸ್ಸು ಚಿಗರಿಗಳು ಇವೆಲ್ಲ, ಇವರೆಲ್ಲ ನಿಂತವರೆಲ್ಲ ಚಿಗರೀರ, ಅವ್ರಿಗೆ ತೋರ್ಸ. ಇವ್ರು ನಿಂತವರೆಲ್ಲ ಚಿಗರೀರ, ಇವ್ರು ನಿಂತವರೆಲ್ಲ ಚಿಗರೀರ. ಅಣ್ಣ ಒಬ್ಬ ಹುಲಿನೇ ನೋಡು, ಒಂದೇ ಮಿನಿಟ್ದ ಹೆಂಗ್ ಮಾಡಿ ತೋರಿಸ್ತೀನಿ ನೋಡ್ರಿ ಸದ್ಯ.
ನೋಡ್ರಿ ನಮ್ಮ ತಮ್ಮ ಹ್ಯಾಂಗ ಹೇಳ್ಯಾನ, ಡೈಲಾಗ್ ಹೊಡ್ದಾನ, ಹ್ಯಾಂಗ ಮೂಡ್ ತೋರಿಸ್ತಾನ ನೋಡಮ್ಮಿ. ಅವ್ನ ಚಾಲೆಂಜ್ ಹ್ಯಾಂಗದ ನೋಡಮ್ಮಿ. ಒಂದೇಟಿ ನೋಡಲ್ಲ ಹ್ಯಾಂಗ ಇಸ್ಲಾಡತ್ತಾರ. ಪೂರಾ ಬಾಯರೇ ಖಾಲಿ ಕಾಣಕತ್ತದ. ಅಲ್ಲೇ ಒಂದಿಬ್ಬರು, ಇಲ್ಲೊಂದಿಬ್ಬರು, ಇಲ್ಲೊಬ್ಬ, ಐದೇ ಮಂದಿ ಕಾಣಕತ್ತಾರ. ಆದ್ರೆ ಈಗ ಇಟ್ರೆ ನೋಡ್ರಿ ಇನ್ನೊಂದ್ 10 ನಿಮಿಷದಾಗ ಎಲ್ಲ ಪೂರಾ ಬಾಯಿ ತುಂಬ್ತದ. ಇನ್ನ ಹುಡುಗರು ಹೊಂಟ್ರ, ನಮ್ಮನೆ ಹುಡುಗರ ಹೊಂಟ್ರ ಬಂದ್ ಬಳಕ ತೀರಾ ಮಜಾ ಇರ್ತದ. ಮುಂದ್ ನೋಡ್ರಿ ನೀವು ಪೂರಾ ಮುಗ್ಯಾತ ನೋಡ್ರಿ ಹೆಂಗಿರ್ತದ ಮಜಾ. ನೋಡಿದ್ರ ಇಟ್ಟತನ ಎಷ್ಟು ಮಂದಿ ಬಂದಿರುಗ, ನಾಲ್ಕೇ ಮಂದಿ ಇದ್ರು. ಮತ್ತೆಲ್ಲ ಹುಡುಗರು ಬಂದಾವ ಎಲ್ಲ. ಈಗ ಇಲ್ಲಿ ಬಂದು ಕೂತಾರ ಹುಡುಗರ್ಗ, ಅಲ್ಲೊಬ್ಬನ ಇಲ್ಲಿ ಕೂತಾರಾಗ. ಈಗ ಮೊಬೈಲ್ ಕೆಡ್ಸ್ಕೊತಾನ, ಅಲ್ಲೊಬ್ಬ ಕೂತಾನ. ಎಲ್ಲ ನಮ್ಮ ದೋಸ್ತರು ಊರನವ್ರು ಯಾರ ಎಲ್ಲರೂ. ಈಗ ಎದ್ರ ಸಲಕ ಉಪವಾಸ ಇದೀಪ ದೋಸ್ತ?
ರಂಜಾನ್ ಸಲಾಗ.
ರಂಜಾನ್ ಸಲಕ ಉಪವಾಸ ನೋಡ್ರಿ. ಇವರೆಲ್ಲ ರಂಜಾನ್ ಸಲಕ ರೋಜಾ ಹಿಡ್ದಾರಂತ. ಆ ಸಲಕ ಒಂದ್ ಹನಿ ನೀರು ಬಾಯಾಗ ಹೋಗ್ಬಾರ್ದೈತಿ ಇಸ್ಲಾಡಲಿಗ್ಯಾರ ಇವರು. ಇವರು ಎಲ್ಲ ಏನು ರೋಜಾ ಹಿಡ್ದಿಲ್ಲ ಇವರು, ಅದಕ್ಕೆ ಆಡಕತ್ತಾರ ಇವರೆಲ್ಲ. ಕಾಣಕತ್ತಾರ ಬಾಯಾಗ ನೀರು ಹಾಕೊಂಡು ಎಲ್ಲ ಕಡೆ ನೀರು ಹಾಕೊಳಕತ್ತಾರ
Bengaluru and P Town, Bengaluru and P Town. Carry bag ಸಿಕ್ಕಿಲ್ಲ.
ನೋಡ್ರಿ. ಎಲ್ಲ ಈಸಲಾಡನ ಯಾರಿಗೆ ಬಾಲಿ ಹೊಸ ಆತದ ಬಾ ದಮ್ಮದಿ ಹೊಸ ಆತಂತೆ ನಮ್ಮ ದೋಸ್ತರು ಎಲ್ಲ. ಆಗ ಮಾನ್ಕೆ ತಂದಾರ, ಒಂದಿಷ್ಟು ಕ್ಯಾರಿಬ್ನ ಹಾಕೊಂಬಂದಾರ. ಹೆಚ್ಚು ಜಾಗ ಸಾತಿಲ್ಲ ಅಂತಿ ನೋಡ್ರಿ. ಬಾಡ್ಲಿ ಹೊಡೆದಕ್ಕೆ ಬಾಡ್ಲೆ ಹೊತ್ಕೊಂಬಂದಾರ. ಮನುಷ್ಯ ಭಾಳ ಡೇಂಜರ್ನ, ಎಲ್ಲಿ ಯಾವ ಜಾಗ ಸಿಗ್ತದ ಎಲ್ಲಾರ್ದ ಹೊತ್ಕೊಂಡೇ ಬರ್ತಾನ. ಎದಕ್ಕೆ ತಿಂದಿಪ್ಪ ಸರ್ ಮಾನ್ಕೆ?
ತಿರ್ಲಿಕ್ಕ ನಿಮ್ಗೆ ತಿಲ್ಲ
ತಿಲಕ್ ಉಪ್ಪು ತಂದಿರಲ್ಲ ಸಂಗಟ? ಹಾಂ ಹಾಂ
ನಿಮ್ಮ ಸಲಾಗೆ ತಂದಿದ್ದೇವು.
ಅರೆ ಓ ಓಲೆ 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 ಏ ಆರ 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 ಆರ್ಬೇಕು ಹಂಗೆ ದನ ದನ.
1 2 3 ಗೋ.
ಇಸುಲ ಎಲ್ಲ ಆಡ್ದೆವು ನೋಡಿದ್ರ ಹಂಗೆ ಇಸುಲ ಆಡ್ರೆ ಎಲ್ಲ ಹುಡುಗರು ಯಾವ ಥರ ಡೈ ಹೊಡೆದ್ರು ಅಲ್ಲಿ ಆಯ್ತು ಹೊಳಿತು ಮಾನ್ಕೆ ಗಿಡಕ್ಕೆ ಹೊಳಿತು ಮಾನ್ಕೆ ಯಾವ ಥರ ಕಡಿತೀವಿ ಯಾವ ಥರ ಟೇಸ್ಟ್ ಅವ ಇಲ್ಲ ನೋಡೋಣ ಬರ್ರಿ ಮಾನ್ಕೆ.
ಅಲ್ಲಿ ಕಾಣತ್ತಾರೆ ಎದ್ರ ದೊಡ್ಡ ಗಿಡ, ಅದೇ ಮಾವಿನ ಗಿಡ ಅದ. ಇಲ್ಲೇ ಬಂದಿದೆ ಮಾವಿನ ಗಿಡ. ಮಾವಿನ ಗಿಡ ಹೊಲದಾಗೆ ಬಂದಿದ್ದೆವು. ಈಗ ನಾಲ್ಕು ಮಂದಿ ಏರ್ತಾರೆ ಗಿಡ. ಈಗ ಏರ್ಕೆ ಮಾವಿನಕಾಯಿ ಕಡಿಯೋದು, ತಿನ್ನೋದೇ ತಿನ್ನೋದು, ಮಸ್ತ್ ಟೇಸ್ಟ್ ಇರ್ತಾವ ಹುಳಿ ಹುಳಿ. ಮಾವಿನಕಾಯಿ ಅಂದ್ರೆ ಬಾಯಾಗ ನೀರು ಬಿಡ್ತಾವೆ ಎಲ್ಲರಿಗೆ. ಬರ್ರಿ, ಮಾವಿನಕಾಯಿ ತೋರಿಸ್ತಾನೆ ನಿಮಗೆ.
ನೋಡ್ರಿ ಹೆಂಗದ ಮಾನ್ಕೆ ಗಿಡ ಭಾಳ ದೊಡ್ಡದದ. ಈಗ ಏರ್ತಾರ ಎಲ್ಲ. ಏರಪ್ಪ ತಮ್ಮ ಏರ್ಕೆ ಮಾನ್ಕೆ ಚಲೋ ಚಲೋ ಮಾನ್ಕೆ ಇಳಿಸು ತಿನಾಮಿ. ನೋಡ್ರಿ ಎಲ್ಲ ಇವ್ರು ಗಿಡ ಏರಾಕತ್ತಾರ ಅವರು. ನಮ್ಮ ತಮ್ಮ ಗಿಡ ಏರಾಕತ್ತಾನ, ಇಲ್ಲಮ್ಮ ಗಿಡ ಏರಾಕತ್ತಾನ. ನಮ್ಮ ತಮ್ಮದವ್ರೆಲ್ಲ ಕಲ್ಟಿಗತ್ತಾರ ಮಾನ್ಕೆ. ಮಾನ್ಕೆ ಭಾಳ ದಿನ ಆಯ್ತಪ್ಪ, ಭಾಳ ಅಂದ್ರೆ ಭಾಳ ದಿನ ಆಯ್ತು ಒಟ್ಟ ಮಾನ್ಕೆ ತಿಂದಿಲ್ಲ. ಮಾನ್ಕೆ ಭಾರಿ ಅವತ್ತು ಹೇಳೋರು ಹೊಲ್ದಾಗ. ಇದಕ್ಕೆ ಸಿಂಗನ್ ತೋಟ ಅಂತಾರ. ಇಲ್ಲಿ ಮಾನ್ಕೆ ತಿಲ್ಲಿಗೆ ಬಂದಿದ್ದೆವು, ಮಸ್ತ್ ತಿತ್ತೇವು. ಈಗ ಅವ್ ಕಲ್ಟಿಗತ್ತಾನ. ಹಾ ಹಾ ಹಾ, ಮಾನ್ಕೆ ಅಂದ್ರೆ ಬಾಯ ನೀರು ಬಿಡ್ಲಿಕತ್ತಪ್ಪ. ಬರ್ರಿ ಬಿ ತಿನ್ನಾಕತ್ರಿ ಮಾನ್ಕೆ ಆಗವ. ನೋಡ್ರಿ ಮಾನ್ಕೆ ಕಡ್ಕೊಂಡ್ ಬಂದಿದ್ದೆವು. ಮಾನ್ಕೆ ಹೆಂಗ ತೋರಿಸ್ತಾ ನಿಮಗ. ನೋಡ್ರಿ ಹಂಗವ ಭಾರಿ ಟೇಸ್ಟ್ ಅವ, ಬಾಯಾಗ ನೀರು ಬಿಡ್ತಿರೈತೆ ಎಲ್ಲರಿಗೆ ನಿಮಗ. ಹಾ ಏನ್ ಮಾನ್ಕೆಪ್ಪ, ಉಪ್ಪು ಹಚ್ಕೊಂಡು ಮನಿಗೆ ಹೋಗಿ ಉಪ್ಪು ಹಚ್ಕೊಂಡು ತಿತ್ತೇವೆ. ಈಗ ಸಿಗ ಮತ್ತೆ ನೆಕ್ಸ್ಟ್ ಬ್ಲಾಗ್ದಾಗ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಿ.